Hello guys, welcome to my new vlog. ಮಾತೆಲ್ಲ ಚಲೋ ಮಾತೆಲ್ಲ ಸೌಖ್ಯ ಅಂತಿದೆ, ಎಲ್ಲ ಸೌಖ್ಯಲೆ. ಸೊ ಇನಿ ಮದಿರಿಂಗಿ ಮದಿರಿಂಗಿ ಒಂಜಿ ಲಾಗ್ ಮನ್ಪುಗ ಬಂದಾಂಡು. ಅಂಚ ಲಾಗ್ ಮಂತೊಂದುಲ್ಲ ಅಂದ ರೆಡಿ ಆತಿಜಿ. ಜಸ್ಟ್ ಡ್ರೆಸ್ ಪಾಡ್ದು ಚಿಕ್ಕದಿರ್ತದೆ ಅಂಚೆ ಇಂಚೆ ಲೆತ್ತೊಂದು ಇತ್ತಾರತ. ಸೊ ಅಂಚ ಅಂಚೆ ಇಂಚೆ ಬಲ್ತೊಂದಿಲ್ಲ ಇತ್ತು. ತಾತನ ಮೊಬೈಲ್ ಮಿಸ್ ಆಗಿತ್ತು. ಇನ್ನೊಂಜಿ ನಾಡ್ದು ಇತ್ತೆ ಲಾಗ್ ಮಂತರ ಬಿದ್ದಣ್ಣ. ಅಂಚ ನಾನು ರೆಡಿ ಮಾತ ಆವಡತ್ರ ಬಂಡ ಜಾಸ್ತಿ ದಾಲೇಜಿ ನಮ್ಮ ಮಾಮೂಲಿ ಏತ್ ಮಲ್ಪ ಆತಿ ಮನ್ಪುನೆ ನೀನಿ. ಅಂಚ ಒಂಚೂರು ಮೇಕಪ್ ಮತ್ತೆ ಎಲ್ಲ ಮನ್ಪುನ ಅಂದ್. ಸೊ ಎಂಚ ಮಾತ ಪ್ರಿಪರೇಷನ್ಸ್ ಆವೊಂದುಂಡು ಐನ್ ಮಾತೆ ನಿಕ್ಲೆಗ್ ಕ್ಯಾಪ್ಚರ್ ಅಂತ ಇದ್ದಾವೆ.
ಅರ್ಧ ಗಂಟೆ ಬರ್ಬೇಕು.
ಈಗ ಗುರುದ ಜನ.
ಸೋದರ ತಮ್ಮನೆ ಮನೆ ಮನೆಗೆ ಮೂರ್ತ ಮನೆ ಕಟ್ಟು ಬಂದಿರು.
ದೀಪಲ ಅರಿಶಿನ ಚೂರಿ ಕರ್ದು. ನಾನು ಚೂರಿ ಕರ.
ಐದು ಜನ ಅಂದು ಹಾಸಿಗೆ ಅವೇಣ.
ಹಾ ಸರಿ ಚಿಕ್ಕಮ್ಮ, ಟಾಟಾ ಬೈ.
ಅದು 4 ಜಿಲ್ಲೆ ನಾಲ್ಕು.
ಹೇ ಗೈಸ್, ಏನಿತ್ತೆ ಮಧ್ಯೆ ಮಧ್ಯೆ ಹಾಲ್ಡಲ್ಲ ಎಂಕ್ ಡೇ ಸರಿಯಾದ ಲಾಗ್ ಮಲ್ಪೆರೆ ಆಯ್ಜಿ. ಪಂಡ ಲಾಗ್ ಮಲ್ಪುನ ಸಿಚುವೇಶನ್ಲ ಏನಿಜ್ಜಂಡ್. ಬೊಕ್ಕ ಏನಿನಿ ಮಸ್ತ್ ಪಂಡ ಮಸ್ತ್ ಬೇಜಾರ್ದ ದಿನ ಎಂಕ್. ಮಧ್ಯೆ ಎಂಕ್ ಆವೊಂದಿಜ್ಜಂಡ್ ಪಂಡ ಆತ್ ಇನ್ಸಲ್ಟ್ ಆತಂಡ, ಹರ್ಟ್ ಆತಂಡ್ ಕೆಲವು ಫ್ಯಾಮಿಲಿ ಇಶ್ಯೂಸ್ ಬರ್ದಾರ. ಅಂಚ ಈಗೇನು ಇದನ್ನು ಮನಸ್ಸು ಇಜ್ಜಂಡ್. ಅಂಚಿತ್ತೆ ಅವರ ಪರ್ಚೇಸ್ ಒಂಚೂರು ಬರ್ರ ಇತ್ತಂಡು. ಅಂಚಿತ್ತೆ ಡೆಕೋರೇಷನ್ ತೂವರೆ ಬತ್ತ. ಯಾನಿಕ್ಲೆಗ್ ಒಂಚೂರು ತೊಜ್ಪವೈತೆ. ಓಕೆ, ಏನಾದ ಪಂಡ ಮೆಹಂದಿದ ಒಂಜಿ ಲಾಗ್ ಮಲ್ಪೊಡೊಂದು ಬಾರಿ ಹಠಟ್ಟಿತ್ತೆ. ಬಟ್ ಅವು ಕಂಪ್ಲೀಟ್ ಆಗ್ತದೆ. ಮುಂದೆ ಲಾಡ್ ಕಟ್ಟೊಂದು ಬೊಕ ಅಡಿಗೆ ಮತ ಮಂತೊಂದುಲ್ಲೆರ್. ಅವು ದೊಂಡೆ ಕುಟ್ಟುಡು. ಅಂಚ ಯಾನಿಕ್ಲೆಗ್ ಡೆಕೋರೇಷನ್ಸ್ ಮತ್ತ ಎಂಚ ಉಂಡು ಅಂತ ತೋಜ್ಪಾಪೆ. ಎಂಕ್ಲ ಓಲು ಮಂತನಾಂಡ ಆದಿ ಸುಬ್ರಹ್ಮಣ್ಯ ಕಲ್ಯಾಣ ಮಂಟಪಡ್. ಅಂಚ ಒಂಜಿ ಹಾಲ್ ಒಂಜಿ ತೋಜ್ಪದ್ ಬುಡ್ಕಂದಾಂಡ ಇಲ್ಲಡೆ ಇಲ್ಲಲ್ ಎಂಕ್ ಕಡೆ ಮಂಡೆನೆ ಸಮ ಇಜ್ಜಂಡ್. ಅಂಚ ಅದು ಲಾಗ್ ಮಲ್ಪೆರೆಗ್ ಆಯ್ಜಿ. ಪೂರ ಕ್ಯಾಪ್ಚರ್ ಮನ್ಪೆರ್ಲ ಆಯ್ಜಿ. ಒಂಚೂರು ಮೊಕ್ಲು ವೀಡಿಯೋದಾಗ್ಲಿ ಪೆರ ಅಗಳ್ಳ ದೆತ್ತ್ ನಿಕ್ಲೆಗ್ ಪಾಡುವೆ ತುಕ. ಬಾಕಿದ ಎಂಕ್ ಕ್ಯಾಪ್ಚರ್ ಮನ್ಪೆರೆ ಆಯ್ಜಿ. ದಾಯೆ ಪಂಡ ಸಿಚುವೇಶನ್ ಏನ ಬೇತೆನೆ ಇತ್ತುಂಡು. ಯಾನ್ ಇನಿಲ ಖುಷಿ ಇಜ್ಜಂಡು. ಪಂಡ ಇನಿಲ ಯಾನ್ ಬುಲ್ತುದೆ, ಆತ್ ಬೇಜಾರಾತ ನಿಂಕಿನಿ. ನಿಕ್ಲೆಗ್ ಯಾನ್ ಹಾಲ್ದ ಒಂಚೂರು ತೋಜ್ಪವೆ. ಬೊಕ್ಕ ಬಾಕಿದೇನು ಮತ್ತೆ ಮದಿಮೆ ಕರಿದ ಯಾನ್ ಪಾತೆರ್ವೆ. ಒಂಚೂರು ಲೈಟ್ ಆದ ಡೆಕೋರೇಷನ್ಸ್ ತೋಜ್ಪವೆ. ಓಕೆ, ಪಂಡ ಲೈಟ್ ಪಾಡ್ದಿಜ್ಜೆರ್, ಕತ್ತಲೆ ಕತ್ತಲೆ ಉಂಡು. ಒಂಚೂರು ತೋಜ್ಪವೆ. ಹಾಲ್ ಎಂಕ್ಲ ಆದಿ ಸುಬ್ರಹ್ಮಣ್ಯ ಕಲ್ಯಾಣ ಮಂಟಪ ಸುಬ್ರಹ್ಮಣ್ಯ ಮಲ್ತನ. ಮೂಲು ಫುಲ್ ರೆಂಟ್ ಜಾಸ್ತಿ. ವಲ್ಲೀಶ ಸಭಾಭವನ ಉಂಡು. ಅವು ಎಂಕ್ಲೆ ಮಸ್ತ್ ಮನಸ್ಸಿತ್ತು, ಬಟ್ ಅಲ್ಲಿ ರೆಂಟ್ ಜಾಸ್ತಿ. ಸೊ ಅಂಚಾದ್ ಏನ್ ಕ್ಯಾನ್ಸಲ್ ಮಲ್ತನ. ಕ್ಯಾನ್ಸಲ್ ಮಲ್ತನ ಅಂದತ್ತ ಬೊಡ್ಚಿಂದಾಂಡ್. ಬೊಕ್ಕ ತೀರಂದು ನಮಕ್ ಅದು ಕಟ್ಟೆರಗಂದು. ಅಂಚ ಅಂದುಲ ಇದು 40,000 ಚಿಲ್ಲರೆ ಚಿಲ್ಲರೆ ಇಪ್ಪುಡು ಗೊತ್ತುಜಿ. ಯಾನ್ ಸರಿ ಕಟ್ಟೊಂದು ಮನ್ಪುಜಿ. ಪಂಡ ರಾಂಗ್ ಇನ್ಫಾರ್ಮೇಷನ್ ಕೊರ್ರಲ್ಲಿ ಅದು ಆತ್ ಇಪ್ಪುಂದು ಆಪುನಿಂಕ್. ಅಡ್ವಾನ್ಸ್ ಮರಣಿ 25 ಕೊರ್ತುಂಡು. ಸೊ ಅಂಚದು ಎನ್ ತುಚ್ಪನಿಗೆ ಮೇಲ್ದ ಮೇಲೆ. ಯಶಸ್ ವೆಡ್ಸ್ ಮೇಘಶ್ರೀಂದ ಅರ್ನ ಕುಡೊಂಜಿ ಬುದರ್ ನವೀನ್ ಪಂದ್. ಈ ಟೈಪ್ ಮಲ್ತಿದ್ದಾರೆ. ಎಂಕಲ ಸಂಭ್ರಮ ಡೆಕೋರೇಷನ್ಸ್ ಎಂಕ್ಲ ಇಲ್ಲಾಗ ಬತ್ತಿತ್ತಾರೆ ಅಕ್ಲೆ ಮಲ್ತದ್ ನಂದು ಡೆಕೋರೇಷನ್ ಮಾತ. ಕರಿಕ್ಕಳದಕ್ಲು. ಕಾಂಟ್ಯಾಕ್ಟ್ ನಂಬರ್ ಬೋರ್ಡ್ ಇತ್ತನ ಪನ್ಲೆ, ಯಾನ್ ಪನ್ಪೆ. ಓಕೆ, ಇದು ಆದಿ ಸುಬ್ರಹ್ಮಣ್ಯ ಕಲ್ಯಾಣ ಮಂಟಪ, ಸುಬ್ರಹ್ಮಣ್ಯ. ಈ ರೀತಿ ಉಂಡು ಹಾಲ್. ಸ್ಟೇಜ್ ಇಂಚ ಉಂಡು.
ಸೊ ಈ ರೀತಿ ಉಂಟು. ಅಲ್ಪ ಪಂಡತ ಅಡಿಗೆ ಮಂತೊಂದುಲ್ಲೆರಂತ ದೊಗ್ಲಿತ್ತೇಲೆ ಅಡಿಗೆ ಮಂತೊಂದುಲ್ಲೆರ್. ಈತ್ ಮಲ್ಲೆ ಉಂಡು ಹಾಲ್. ನಿಕ್ಲ ಮುಲ್ಪ ಮದಿಮೆ ದೆಪ್ಪುನಾಂಡ ದೆಪ್ಪುಲಿ. ನಿಕ್ಲೆ ಗೊತ್ತಿಪ್ಪು ಸುಬ್ರಹ್ಮಣ್ಯ ಕಾಸ್ಟ್ಲಿ. ಇತ್ತೆ ಟೂರಿಸ್ಟ್ ಬರ್ಪೆರತ, ಅಕ್ಲೆ ಪನ್ನೊಂದಿಪ್ಪೆರ್ ದಾದ ಕಾಸ್ಟ್ಲಿ ಇಂದ್. ಬೊಕ್ಕ ಉಂದು ಔಟ್ ಸೈಡ್ ಈ ರೀತಿ ಉಂಡು ತೂಲೆ. ಉಂದು ಅಲ್ಪ ಆದಿ ಟೆಂಪಲ್ ಅಲ್ಲಿ ಅಂಚಿ ಸೈಡ್ಗ್ ಅಲ್ಲಿ ಪಾರ್ಕ್ ಮಾತ ಉಂಡತ ಅವು. ಬೊಕ್ಕ ಉಂದು ಸರ್ಪ ಸಂಸ್ಕಾರ ಮಲ್ಪೆರತ ಅವು ಹಾಲ್. ಮುಲ್ಪ ಮಲ್ಪುನ ಎಂಕ್ಲ ಕರಿ ಸರ್ತಿ ಅತ್ತ ಐಕ್ ದುಂಬು ಸರ್ತಿ ಮುಲ್ಪ ಸರ್ಪ ಸಂಸ್ಕಾರ ಎಂಕಲ್ಲ ಒಂಜಿ ಟೈಮ್ಡ್ ಮರಿ ಸೈತ ಇತ್ತುಂಡು, ಉಚ್ಚು ಸೈತ ಇತ್ತುಂಡು. ಅಂಚ ಮಂತುನ ಈ ರೀತಿ ಉಂಡು. ಯಾನ್ ಬೊಕ್ಕ ದತ್ತೊಂದು ಪೋನಗ ಮಿನಿ ತೋಜ್ಪವೆ. ಈ ರೀತಿ ಉಂಡು. ಈ ರೀತಿ ಅದುಂಡು ಎಂಕ್ಲ ಬುಕ್ ಮಂತಿನ ಹಾಲ್. ಬೊಕ್ಕ ತಂಡ ಇಲ್ಲಡೆ ಎನ್ನ ಫ್ರೆಂಡ್ ಮೇಘ ಉಲ್ಲಲ್. ಬೊಕ್ಕ ಜಯಶ್ರೀ ಕಡೆಯವ್ರ ಬತ್ತಿತ್ತಲ್ಲ. ಯಾನಂದೆ ಅವನಿಕ್ಲೆ ಪನೇರ ಮರತುಂಡು. ಯಾನ್ ಸಾನಿ ಅದಿಯೇ ಪಂಡ ಐಲೈನರ್ ಒಂಚೂರು ಬರಿದಿಲ್ಲದಲ್ಲಿ ಪಾಡ್ದು, ಬರಿದಿಲ್ಲದ ಬಿನ್ನಿದಿ ಉಡ್ತಿ ಪಾಡ್ದು ಒಂಚೂರು ಜಾಸ್ತಿ ಆತುಂಡು. ಒಂಚೂರು ಅವಾಯ್ಡ್ ಮನ್ಪುಲೆ. ಅಕ್ಕನ ಸಾನಿ ಇತ್ತಂಡು. ಸೊ ಐನ್ ದೀಡಿಯನ ಎಂಚೋಜುನ ಪನ್ಲೆ. ಎಂಕ್ ಆ ಬೊಳ್ಳಿದ ಮೂಂಕುತ್ತಿಯ ಸೊಕೋಜು ಇತ್ತನ ಅತ್ ಸಾನಿ ಎಡ್ಡೆ ಯೋಜನ ಎಂಕ್ ಒಂಜಿ ಕಮೆಂಟ್ ಮನ್ತ್ ಪನ್ಲೆ. ಎಂಕ್ ದುಂಜಿ ಪನ್ರೆಗ್ ಮರತಿಪುಂಡು ಪಂಡ ಮಸ್ತ್ ಬಿಸಿಲಿತ್ತೆ ಪಂಡತ ಎನ್ನ ಮಂಡೆ ಸಮ ಇಜ್ಜಾಂಡ್ ಅದು ಅಂಚದು ದೇನ್ ಮತ್ತೆ ಶೇರ್ ಮನ್ಪೆರ್ನೆ ಆಯ್ಜಿ. ಎಂಚ ಯೋಜನ ಪನ್ಲೆ. ಅಂಚ ಯಾನ್ ಏರೆನ್ನ ಇನ್ವೈಟ್ ಮನ್ಪೆರ ಪೋತುಜಿ ಅಂಚ. ಅಂಚ ಅವರ ಪೇಟೆಗ್ಲ ಬರ್ರಿತ್ತಲ್ಲ, ಸ್ಯಾರಿ ಡ್ರ್ಯಾಪಿಂಗ್ ಕೊರ್ದಿತ್ತೆ ಐನ್ ದೆತ್ತೊಂದು ಬತ್ತನ. ಎಂಕ್ ಡ್ರೆಸ್ ಶಾಪ್ ಶೋಕ್ ತೋಜುಂಡು ಸ್ಯಾರಿ. ಇಡೆ ಬತ್ತನಗ ಎಂಕ್ ಅವು ಬ್ಲೌಸ್ ಪೀಸ್ ಅದಿಪ್ಪಡ ಮತ್ತೆ ಎಂಕ್ ಅದು ಎಡ್ಡೆ ಅಂದ್ ಆಯ್ಜಿ. ಬೊಕ್ಕ ಬ್ಲೌಸ್ ಪೊಲ್ಲದಾಯಿ ಬೊಕ್ಕ ಅಂಚ ನೆಮ್ಮದಿ ಇಜ್ಜಿ ಪಂಡ ವಿಷಯ ಶೇರ್ ಮಂತುದೆ ನಿಕಲ್ಡ. ಸ್ಲಿಪ್ಪರ್ ಪಾಡೋಣ ಏನು ಹಾಲ್ ತೂತ್ ಬತ್ತೆ. ಬೊಡೆನಾತ ನಾಯಿಲುಲ್ಲ ಐತಲ ಚೇರ್ ಉಂಡು ಕಲ್ಲುಗ. ಯಾನ್ ಪಿದೈ ಸೈಡ್ಲೆ ಬೊಕ್ಕ ಏನಲ್ಲಿ ಲೆತ್ತೊಂದು ಇಲ್ಲೆರ್. ಇಂಚ ಈ ಸಾನಿ ಎಂಕ್ ಸೆಟ್ ಆಪುಂಡ ಇಜ್ಜ, ಸೆಟ್ ಆಪುಂಡ ಇಜ್ಜ ಅಂದಾಂಡ. ಪಂಡ ಯಾನ್ ಉದ್ದ ಮುಖದ ಅಂಚ ಮಾತೆರ್ಲ ಪನೊಂತಿರ್ ಸೆಟ್ ಆವು ನಿಕ್ಕಂದು ತೂವೊಡು ಅಂಚ.
ತಿರ್ತೇವೆ ತಿರ್ತೇವೆ. ಪೋ ಪೋ ಪೋ.